ಏನ್ ಇಷ್ಟೊತ್ತಿಗೆ ಬರ್ತಿದೀಯಾ? ಒಂಚೂರು ನಾಚಿಕೆ ಇಲ್ಲ ನಿಂಗೆ?
ನಾಚಿಕೆನಾ? ನಾಚಿಕೆ ಯಾಕಾಗ್ಬೇಕು? ನಾನೇನ್ ತಪ್ಪು ಮಾಡಿಲ್ವಲ್ಲ? ಸತ್ಸಂಗಕ್ಕೆ ಹೋಗಿದ್ದೆ, ಮತ್ತೆ ಸತ್ಸಂಗಕ್ಕೆ ಹೋಗೋದು ಅವಮಾನ ಅಲ್ವಲ್ಲ?
ಓ ಕಮಾನ್ ಅಪ್ಪ, ನೀವು ಒಂದು ಸಲ ಸತ್ಸಂಗಕ್ಕೆ ಬನ್ನಿ. ಅಲ್ಲಿ ಹೋಗ್ಲು ನನ್ಗೆ ತುಂಬಾ ಇಷ್ಟ. ಮತ್ತೆ ನೀವು ಕುಡಿಯೋದನ್ನು ಬಿಡ್ತೀರಾ.
ಬಾಯ್ ಮುಚ್ಚೋ, ನಿಂದಿನ್ನು ಓದೋ ಬರೆಯೋ ವಯಸ್ಸು. ಹೋಗು ಒಳಗಡೆ ಓದ್ಕೋ. ಮತ್ತೆ ನಿಂದೇನು ದಿನ ಹೊಸ ನಾಟಕ ಯಾವಾಗ್ಲೂ. ಹೇಳ್ದೆ ಕೇಳ್ದೆ ಹೋಗ್ಬಿಡ್ತೀಯ. ನಿಂಗೇನ್ ಸಿಗುತ್ತೆ ಅಲ್ಲಿ? ನೀನು ಎಜುಕೇಟೆಡ್ ತಾನೆ? ಅಲ್ಲಿ ಹೋಗಿ ನಿನ್ ಸಮಯ ಯಾಕೆ ವ್ಯರ್ಥ ಮಾಡ್ಕೋತೀಯ? ಮನೆ ಮಕ್ಕಳನ್ನ ನೋಡ್ಕೊಂಡಿರು.
ಅಲ್ಲ, ನೀವ್ ಎಲ್ಲಿವರೆಗೂ?
ಗೊತ್ತಿಲ್ವಾ ನಿಂಗೆ ಎಲ್ಲ ಬಾಬಾಗಳು ಡೊಂಗಿಗಳು ಅಂತ? ಎಷ್ಟು ಕೇಸ್ ಆಚೆ ಬರ್ತಾ ಇದೆ. ಪ್ರತಿದಿನ ಮೀಡಿಯಾದಲ್ಲಿ ಹೊಸ ಬಾಬನ ವಾಸ್ತವಿಕತೆ ಆಚೆ ಬರ್ತಾ ಇದೆ.
ಆದ್ರೆ ರಾಹುಲ್, ನೀನ್ ನನ್ ಮಾತ್ ಕೇಳಿದ್ರೆ ತಾನೇ ಏನು ಅಂತ ಗೊತ್ತಾಗೋದು. ನಾನೇನ್ ಮೂರ್ಖಳಲ್ವಲ್ಲ?
ಮತ್ತೆ ಇನ್ನೇನ್ ನೀನು?
ಹಾ ಹಾ, ನಾನ್ ನಿಮಗ್ ಚಿಕನ್ ಮಾಡಿ ಬಡಿಸ್ತಾ ಇದ್ರೆ ನಾನ್ ತುಂಬಾ ಬುದ್ಧಿವಂತೆ ಅಲ್ವಾ? ನಿಮ್ ಜೊತೆ ನೈಟ್ ಪಾರ್ಟೀಸಿಗೆ ಬರ್ತಾ ಇದ್ದೆ, ಆಗ ನಾನ್ ತುಂಬಾ ಒಳ್ಳೆಯವಳಾಗಿದ್ದೆ. ಆದ್ರೆ ಇವತ್ತು ನಾನು ಭಕ್ತಿ ಕಡೆ ಒಂದ್ ಹೆಜ್ಜೆ ಹಾಕಿದ್ರೆ ಮೂರ್ಖಳಾಗ್ಬಿಡ್ತೀನ? ನಿಂಗ್ ಯಾಕೆ ಅರ್ಥ ಆಗ್ತಿಲ್ಲ ರಾಹುಲ್? ಇದು ಕಾಲನ ಬಹಳ ದೊಡ್ಡ ಜಾಲ. 84 ಲಕ್ಷ ಯೋನಿಗಳಲ್ಲಿ ನಾಯಿ ಕತ್ತೆಯಾಗಿ ಜನ್ಮ ಕಳೆಯೋದ್ರಲ್ಲಿ ಯಾರೂ ಕೇಳೋರೇ ಇರೋಲ್ಲ.
ಹೌದಾ?
ಇವತ್ತು ಭಗವಂತ ನಮಗೆ ಮನುಷ್ಯನ ಜನ್ಮ ಕೊಟ್ಟಿದ್ದಾನೆ, ಮತ್ತೆ ಇದರ ಉದ್ದೇಶ ಭಕ್ತಿ ಅಷ್ಟೇ.
ನಿನ್ ಜೊತೆ ಮಾತಾಡಿದ್ರೆ ನನ್ ತಲೆ ಕೆಟ್ಟೋಗುತ್ತೆ ಅಷ್ಟೇ.
ಆದ್ರೆ ಇದ್ರಲ್ಲಿ ತಲೆ ಕೆಡಿಸ್ಕೊಳ್ಳೋ ವಿಷಯ ಏನಿದೆ? ನಿಮ್ ಹೆಂಡ್ತಿ ನಾನು, ನಿಮ್ ಶತ್ರು ಏನಲ್ವಲ್ಲ? ಮತ್ತೆ ನಿಮಗಿರೋ ಈ ಅಭ್ಯಾಸದಿಂದ ಮುಂದೆ ನಿಮ್ಗೆ ಎಷ್ಟು ಕಷ್ಟ ಆಗುತ್ತೆ ಅದನ್ನ ಯೋಚಿಸಿ ನನಗೆ ತುಂಬಾ ದುಃಖ ಆಗುತ್ತೆ.
ಮತ್ತೆ ಶುರುವಾಯ್ತು ನಿಂದು.
ರಾಹುಲ್, ನನ್ ಮಾತು ಸ್ವಲ್ಪ ಕೇಳು. ಮನುಷ್ಯನ ಜೀವನ ಬರೀ ಭಕ್ತಿಗೋಸ್ಕರನೇ ಇರೋದು.
ಹಾಗಾದ್ರೆ ಭಗವಂತನ ಪೂಜೆ ಮಾಡು, ಡೊಂಗಿಗಳ ಕಾಲ್ಗೆ ಯಾಕೆ ಬೀಳ್ತೀಯಾ?
ರಾಹುಲ್, ನಾನೊಬ್ಳು ಪ್ರೊಫೆಸರ್, ಯಾರೋ ಓದಿಲ್ದಿರೋ ಹುಚ್ಚಿ ಅಲ್ಲ. ಯಾರೋ ಹೇಳಿರೋ ಮಾತನ್ನ ನಂಬಿ ಅದನ್ನ ಸತ್ಯ ಅಂತ ನಂಬೋದಕ್ಕೆ. ನೋಡು, ಇದಂತೂ ಎಲ್ರಿಗೂ ಗೊತ್ತಿದೆ, ಒಬ್ಬ ಗುರು ಅನ್ನೋನು ತುಂಬಾ ಮುಖ್ಯ ಅಂತ. ಆದ್ರೆ ನಿಜವಾದ ಗುರು ಯಾರಂದ್ರೆ ಶಾಸ್ತ್ರಗಳನುಸಾರ ಭಕ್ತಿ ಹೇಳೋರು. ಮತ್ತೆ ಇವತ್ತಿನ ದಿನ ಸಂತ ರಾಮ್ಪಾಲ್ ಮಹಾರಾಜರು ಮಾತ್ರ ಶಾಸ್ತ್ರಗಳ ಪ್ರಕಾರ ಭಕ್ತಿ ಹೇಳ್ಕೊಡೋದು. ಮತ್ತೆ ನಾನು ಕೂಡ ಅವ್ರ ಜ್ಞಾನನ ಶಾಸ್ತ್ರಗಳಿಗೆ ಹೋಲ್ಸಿನೇ ಅವರಿಂದ ದೀಕ್ಷೆ ಪಡೆದಿರೋದು.
ನಿನ್ ಸಂತ ರಾಮ್ಪಾಲ್ ಅವರು ಕೂಡ ಜೈಲಲ್ಲಿ ತಾನೇ ಇದ್ದಾರೆ. ಅವ್ರ ಮೇಲೂ ಆರೋಪಗಳಿವೆ ಅಲ್ವಾ? ಈ ದೇಶದಲ್ಲಿ ಎಲ್ಲಿ ನೋಡಿದ್ರೂ ಬಾಬಾಗಳೇ ಇದ್ದಾರೆ. ಇಡೀ ದೇಶದಲ್ಲಿ ಹಾಹಾಕಾರ ಎದ್ದಿದೆ. ಅವರಿಂದ ಏನೂ ಉಪಯೋಗ ಇಲ್ಲ.
ರಾಹುಲ್, ನೀನು ಮೀಡಿಯಾ ಅವ್ರ ಮಾತನ್ನ ನಂಬ್ತಾ ಇದೀಯಾ? ಲಕ್ಷಾಂತರ ಡೋಂಗಿ ಬಾಬಾಗಳ ಜೊತೆ ಸಂತ ರಾಮ್ಪಾಲ್ ಮಹಾರಾಜರ ಹೆಸರನ್ನು ಎಳಿತಿದಾರಷ್ಟೇ. ಇದ್ರ ಹಿಂದೆ ತುಂಬಾ ದೊಡ್ಡ ಷಡ್ಯಂತ್ರ ಇದೆ. ನಿನಗ್ ಯಾವತ್ತು ಈ ವಿಷಯ ಅರ್ಥ ಆಗುತ್ತೋ ಅವತ್ತು ನೀನೇ ಸಂತ್ ರಾಮ್ಪಾಲ್ ಮಹಾರಾಜರ ಗುಣಗಾನ ಮಾಡ್ತೀಯ.
ಅಯ್ಯೋ, ನಿನ್ ಇವರೆಲ್ಲ ಡೋಂಗಿ ಕಣೆ.
ನಿಮ್ ಮಾತ್ ನಿಜಾನೇ. ಸಂತ್ ರಾಮ್ಪಾಲ್ ಮಹಾರಾಜರನ್ನ ಬಿಟ್ಟು ಎಲ್ರೂ ನಕಲಿನೇ. ಸ್ವತಃ ಅವ್ರಿಗೆ ಜ್ಞಾನ ಇಲ್ಲ, ಮತ್ತೆ ಅವರು ವಿಕಾರಗಳಿಂದ ತುಂಬಿದ್ದಾರೆ. ಈಗ ಸಂತ ರಾಮ್ಪಾಲ್ ಮಹಾರಾಜರು ಮಾತ್ರ ಪ್ರಾಮಾಣಿಕ ಜ್ಞಾನವನ್ನ ನೀಡೋದ್ರ ಜೊತೆ ಜೊತೆಗೆ ನಕಲಿ ಪಾಖಂಡಿ ಗುರುಗಳ ಅಜ್ಞಾನವನ್ನ ಹೊರತಂದಿದ್ದಾರೆ. ಮತ್ತೆ ಸತ್ಯ ಹೇಳ್ಬೇಕು ಅಂದ್ರೆ ಈ ನಕಲಿ ಗುರುಗಳಿಂದ ನಾಮದೀಕ್ಷೆ ತಗೊಂಡು ಭಕ್ತಿ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ.
ನನ್ ಮುಂದೆ ತುಂಬಾ ಬುದ್ಧಿವಂತೆ ಥರ ಆಗೋಕ್ ಬರಬೇಡ. ಮತ್ತೆ ಈ ಮಾತುಗಳಲ್ಲಿ ನನಗೆ ಯಾವ ಆಸಕ್ತಿನೂ ಇಲ್ಲ. ಮುಂದೆ ಏನಾಗುತ್ತೆ ಯಾವನಿಗೆ ಗೊತ್ತು?
ರಾಹುಲ್, ಕೆಲವು ಕೆಲ್ಸಗಳನ್ನ ಮನಸ್ಸಿಲ್ದಿದ್ರೂ ಮಾಡ್ಬೇಕಾಗತ್ತೆ. ಸರಿಯಾದ ಭಕ್ತಿ ಇಲ್ದೆ ನಾವು ಎಷ್ಟು ಕಷ್ಟ ಅನುಭವಿಸ್ತೀವಿ, ಜೊತೆಗೆ ನರಕದಲ್ಲಿ ಆ ಪ್ರಾಣಿಗಳಿಗೆ ಎಷ್ಟು ಯಾತನೆ ಕೊಡ್ತಾರೆ ಗೊತ್ತಾದ್ರೆ ನಿಮಗೆ ಭಕ್ತಿಲಿ ಆಸಕ್ತಿ ಬರುತ್ತೆ, ಮತ್ತೆ ನೀವು ಈ ಚಟಾನು ಬಿಟ್ಬಿಡ್ತೀರಾ.
ನನಗೆ ಬುದ್ಧಿ ಹೇಳೋಕ್ ಬರಬೇಡ. ನರಕ ಮತ್ತೆ ಸ್ವರ್ಗ ಎಲ್ಲ ಇಲ್ಲೇ ಇದೆ. ನಿನ್ನಂತವಳನ್ನ ಕಟ್ಕೊಂಡ್ಮೇಲೆ ಅದಕ್ಕಿಂತ ದೊಡ್ಡ ನರಕ ಇನ್ನೇನಿದೆ? ಬಂದ್ಬಿಟ್ಲು ಉಪದೇಶ ಮಾಡೋಕೆ.
ಆದ್ರೆ ರಾಹುಲ್.
ಸುಮ್ನಿರು, ನಿನ್ ತಲಾಟೆ ತುಂಬಾನೇ ಆಯ್ತು. ಒಂದ್ ಗಂಟೆಯಿಂದ ಒಟ್ವಟ ಅಂತ ಇದೀಯ. ಗಂಡನ್ ಜೊತೆ ಜಗಳಾಡಕ್ಕೆ ನಾಚಿಕೆ ಆಗಲ್ಲ? ಬಿಡಿ ನನ್, ಬಿಡಿ, ಬಿಟ್ಬಿಡಿ ನನ್ನ, ಬಿಡಿ ನನ್ನ, ನನ್ ಬಿಟ್ಬಿಡಿ. ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರ ನನ್ನ? ನಾನು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ರಾಮಚಂದ್ರ.
ಏ ಮಹಾರಾಜ, ನನ್ನನ್ನು ಎಲ್ಲಿ ಕರ್ಕೊಂಡು ಬಂದಿದ್ದೀರಾ? ಹೇ ಭಗವಂತ, ನಾನು ಏನ್ ತಪ್ಪು ಮಾಡಿದ್ದೆ ಅಂತ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದಿದ್ದೀರಾ?
ಹೇ ದುಷ್ಟಾತ್ಮ, ಯಾರು ಭಕ್ತಿ ಮಾಡಲ್ವೋ ಅವರನ್ನ ಇಲ್ಲಿಯೇ ತರ್ತಾರೆ.
ಆದ್ರೆ ಮಹಾರಾಜ, ನನ್ನ ಗೆಳೆಯ ರಾಮಚಂದ್ರ ಇಡೀ ದಿನ ಪೂಜೆ ಮಾಡ್ತಾ ಇರ್ತಿದ್ದ. ಇವನಂತೂ ಗುರುಧಾರಣೆ ಕೂಡ ಮಾಡಿದ್ದ. ಆದ್ರೆ ಇವನಿಗೆ ಇಲ್ಲಿ ಇಷ್ಟೊಂದು ಕಷ್ಟ ಯಾಕೆ ಕೊಡ್ತಿದ್ದೀರ ಮಹಾರಾಜ?
ಇವನು ಮಾಡಿದ ಭಕ್ತಿ ಅದು ಶಾಸ್ತ್ರ ವಿರುದ್ಧವಾಗಿತ್ತು. ಮತ್ತು ಇವನ ಗುರು ಸಹ ಡೋಂಗಿ ಮತ್ತು ಪಾಖಂಡಿಯಾಗಿದ್ರು. ಅವರಿಗೆ ನಾಮದೀಕ್ಷೆ ಕೊಡುವಂತ ಯಾವ ಅಧಿಕಾರವೂ ಇರಲಿಲ್ಲ. ತಮ್ಮಷ್ಟಕ್ಕೆ ತಾವೇ ಗುರುಗಳಾದರೆ ಅವರಿಗೆ ಇದೇ ಶಿಕ್ಷೆ.
ಕ್ಷಮಿಸಿ ಮಹಾಪ್ರಭು, ನನಗೆ ಈ ವಿಷಯ ಮೊದಲು ಯಾರೂ ಹೇಳಿರ್ಲಿಲ್ಲ.
ಹೌದು, ನಿನಗೆ ಗೊತ್ತಿರ್ಲಿಲ್ವಾ? ಅಲ್ಲಿ ನೋಡು ದುಷ್ಟ.
ನೋಡು, ಇದಂತೂ ಎಲ್ರಿಗೂ ಗೊತ್ತಿದೆ, ಒಬ್ಬ ಗುರು ಅನ್ನೋನು ತುಂಬಾ ಮುಖ್ಯ ಅಂತ.
ನನ್ ಮುಂದೆ ತುಂಬಾ ಬುದ್ಧಿವಂತೆ ಥರ ಆಗೋಕ್ ಬರಬೇಡ. ಮತ್ತೆ ಈ ಮಾತುಗಳಲ್ಲಿ ನನಗೆ ಯಾವ ಆಸಕ್ತಿನೂ ಇಲ್ಲ. ಮುಂದೆ ಏನಾಗುತ್ತೆ ಯಾವನಿಗೆ ಗೊತ್ತು?
ರಾಹುಲ್, ಕೆಲವು ಕೆಲ್ಸಗಳನ್ನ ಮನಸ್ಸಿಲ್ದಿದ್ರೂ ಮಾಡ್ಬೇಕಾಗತ್ತೆ. ಸರಿಯಾದ ಭಕ್ತಿ ಇಲ್ದೆ ನಾವು ಎಷ್ಟು ಕಷ್ಟ ಅನುಭವಿಸ್ತೀವಿ, ಜೊತೆಗೆ ನರಕದಲ್ಲಿ ಆ ಪ್ರಾಣಿಗಳಿಗೆ ಎಷ್ಟು ಯಾತನೆ ಕೊಡ್ತಾರೆ ಗೊತ್ತಾದ್ರೆ ನಿಮಗೆ ಭಕ್ತಿಲಿ ಆಸಕ್ತಿ ಬರುತ್ತೆ ಮತ್ತೆ ನೀವು ಈ ಚಟಾನೂ ಬಿಟ್ಬಿಡ್ತೀರಾ.
ನನಗೆ ಬುದ್ಧಿ ಹೇಳಕ್ ಬರಬೇಡ. ನನ್ನನ್ನು ಕ್ಷಮಿಸಿ ಮಹಾಪ್ರಭು. ಹಾಗಾದ್ರೆ ನನ್ನ ಹೆಂಡತಿ ಹೇಳಿದ್ದೆಲ್ಲ ನಿಜಾನಾ?
ಹಾ, ಇಡೀ ಭೂಮಿಯಲ್ಲೇ ಕೇವಲ ಸಂತ ರಾಮ್ಪಾಲ್ ಮಹಾರಾಜರೊಬ್ಬರೇ ನಾಮದೀಕ್ಷೆ ಕೊಡುವ ಅಧಿಕಾರಿ ಮತ್ತು ಪೂರ್ಣ ಗುರು. ನಾನು ಅವರಿಗೆ ವಂದಿಸುತ್ತೇನೆ.
ನನ್ನಿಂದ ತಪ್ಪಾಯ್ತು ಮಹಾರಾಜ, ನನಗೊಂದು ಅವಕಾಶ ಕೊಡಿ. ನಾನು ಮತ್ತೆ ತಪ್ಪು ಮಾಡೋದಿಲ್ಲ, ಇನ್ ತಪ್ಪು ಮಾಡಲ್ಲ ಭಗವಂತ. ನನ್ನನ್ನು ಕ್ಷಮಿಸ್ಬಿಡಿ, ನನ್ನನ್ನು ಕ್ಷಮಿಸ್ಬಿಡಿ.
<laughs> ಕ್ಷಮೆ ಅದು ನಿನಗೆ. ಇಲ್ಲಿ ಕೇಳು ದುಷ್ಟಾತ್ಮ, ನಿನ್ನನ್ನು ನರಕಕ್ಕೆ ಹಾಕಲಾಗುತ್ತದೆ. ನೋಡಲ್ಲಿ.
ಏನ್ ಇಷ್ಟೊತ್ತಿಗೆ ಬರ್ತಿದೀಯಾ? ಒಂಚೂರು ನಾಚಿಕೆ ಇಲ್ಲ ನಿಂಗೆ.
ನಾಚಿಕೆನಾ? ನಾಚಿಕೆ ಯಾಕಾಗ್ಬೇಕು? ನಾನೇನ್ ತಪ್ಪು ಮಾಡಿಲ್ವಲ್ಲ? ಸತ್ಸಂಗಕ್ಕೆ ಹೋಗಿದ್ದೆ, ಮತ್ತೆ ಸತ್ಸಂಗಕ್ಕೆ ಹೋಗೋದು ಅವಮಾನ ಅಲ್ವಲ್ಲ?
ಮತ್ತೆ ನಿಂದೇನು ದಿನ ಹೊಸ ನಾಟಕ ಯಾವಾಗ್ಲೂ ಹೇಳ್ದೆ ಕೇಳ್ದೆ ಹೋಗ್ಬಿಡ್ತೀಯ. ನಿಂಗೇನ್ ಸಿಗುತ್ತೆ ಅಲ್ಲಿ?
ನೀನು ಮದ್ಯಪಾನ ಮಾಡಿ ಸಮಯ ವ್ಯರ್ಥ ಮಾಡುವಾಗ ನಿನ್ನ ಪತ್ನಿ ಸತ್ಸಂಗಕ್ಕೆ ಹೋಗಿದ್ದಳು. ಆದರೂ ನೀನು ಏನು ಮಾಡಿದೆ? ನೀನಂತೂ ಭಕ್ತಿ ಮಾಡಲಿಲ್ಲ. ಆದ್ರೆ ನಿನ್ನ ಧರ್ಮಪತ್ನಿ ಸತ್ಯ ಭಕ್ತಿ ಮಾಡುತ್ತಿದ್ದಾಗ ನೀನು ಆಕೆಯನ್ನು ವಿರೋಧಿಸಿದೆ.
ನನ್ನನ್ನು ಕ್ಷಮಿಸ್ಬಿಡಿ ಮಹಾಪ್ರಭು, ನನ್ನನ್ನು ಕ್ಷಮಿಸ್ಬಿಡಿ.
ಬಾಯಿ ಮುಚ್ಚು ದುಷ್ಟ. ನೀನು ಆ ರಾವಣನಿಗಿಂತ ಹೆಚ್ಚು ಕರ್ಮ ಹಾಳು ಮಾಡಿದೀಯ. ರಾವಣ ಎಂತವನೇ ಆಗಿರ್ಲಿ, ತನ್ನ ಪತ್ನಿ ಮಂಡೋದರಿ ಸತ್ಯ ಭಕ್ತಿ ಮಾಡುತ್ತಿದ್ದಾಗ ಆತ ಅವಳನ್ನು ಯಾವತ್ತೂ ವಿರೋಧಿಸಿರಲಿಲ್ಲ.
ಬೇಡ ಮಹಾರಾಜ, ನನ್ನ ನರಕಕ್ಕೆ ಹಾಕ್ಬೇಡಿ. ನನ್ನದು ತಪ್ಪಾಗಿದೆ, ನನ್ನನ್ನು ಕ್ಷಮಿಸ್ಬಿಡಿ, ನನ್ನನ್ನು ಕ್ಷಮಿಸ್ಬಿಡಿ.
ಬರೀ ನರಕವಷ್ಟೇ ಅಲ್ಲ, ಇದರ ಬಳಿಕ ನೀನು ನಾಯಿ ಮತ್ತು ಕತ್ತೆಯ ಜನ್ಮವನ್ನು ಪಡೆತೀಯ ಮೂರ್ಖ. ಎಳೆದು ಹೋಗಿ ನರಕಕ್ಕೆ.
ದಯ ತೋರಿಸಿ ಪ್ರಭು, ನನ್ನ ಮೇಲೆ ಕರುಣೆ ತೋರಿಸಿ. ನನಗೆ ಒಂದು ಅವಕಾಶ ಕೊಡಿ, ಒಂದೇ ಒಂದು ಅವಕಾಶ ಕೊಡಿ, ಬಿಡಿ ನನ್ನ.
<laughs>
ರಿಯಾ, ನಾನು ಬಂದ್ಬಿಟ್ಟೆ ರಿಯಾ, ಎಲ್ಲ ಸರಿ ಹೋಗುತ್ತೆ ರಿಯಾ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ನಾನು ನಿನ್ ಜೊತೆ ಮಾತಾಡ್ತಾ ಇರೋದು. ರಿಯಾ, ನೀನ್ ಯಾಕೆ ನನ್ನ ಕಡೆ ನೋಡ್ತಾ ಇಲ್ಲ? ರಿಯಾ, ಅಂಕಲ್, ಆಂಟಿ, ನೀವೇನ್ ಮಾಡ್ತಿದ್ದೀರಾ ಇಲ್ಲಿ? ಏನ್ ನಡೀತಾ ಇದೆ ಇಲ್ಲಿ? ಯಾಕೆ ಯಾರು ನನ್ನ ಕಡೆ ನೋಡ್ತಾ ಇಲ್ಲ? ನಾನು ನಿಮ್ ಜೊತೆನೆ ಮಾತಾಡ್ತಿರೋದು. ರಿಯಾ, ನೀನು ಯಾಕೆ ನನ್ನ ನೋಡ್ತಾ ಇಲ್ಲ?
ಸಂತ್ ರಾಮ್ಪಾಲ್ ಮಹಾರಾಜರು ಮಾತ್ರ ಶಾಸ್ತ್ರಗಳ ಪ್ರಕಾರ ಭಕ್ತಿ ಹೇಳ್ಕೊಡ್ತಾರೆ.
ಕೇವಲ ಸಂತ ರಾಮ್ಪಾಲ್ ಮಹಾರಾಜರೊಬ್ಬರೇ ನಾಮದೀಕ್ಷೆ ಕೊಡುವ ಅಧಿಕಾರಿ ಮತ್ತು ಪೂರ್ಣ ಗುರು.
ಅಂಕಲ್, ನೀವು ನಾನು ಯಾಕೆ ನೋಡ್ತಾ ಇಲ್ಲ ಅಂಕಲ್?
ಮತ್ತೆ ನಿಮ್ಗಿರೋ ಈ ವ್ಯಸನದಿಂದ ನೀವು ಮುಂದೆ ತುಂಬಾ ಕಷ್ಟಪಡ್ತೀರಾ. ಇದನ್ನ ಯೋಚಿಸಿ ನನಗ್ ತುಂಬಾ ದುಃಖ ಆಗುತ್ತೆ.
ಓ ಶಿಟ್, ನನ್ನಿಂದ ತುಂಬಾ ದೊಡ್ಡ ತಪ್ಪಾಯ್ತು. ಈ ರೀತಿ ನಾನು ಹೇಗೆ ಸಾಯೋಕ್ ಸಾಧ್ಯ? ಜಯ್ ಮಗ್ನೆ, ಜಯ್, ಜಯ್, ಸಾರಿ ಮಗ್ನೆ, ನಾನಿನ್ನು ನಿನಗೆ ಯಾವತ್ತೂ ಬೈಯೋದಿಲ್ಲ ಮಗ್ನೆ. ನಡಿ ನಡಿ, ನಾನು ನಿನ್ ಜೊತೆ ಸತ್ಸಂಗಕ್ಕೆ ಬರ್ತೀನಿ. ಜಯ್, ನಾನು ನಿನ್ ಕಾಣಿಸ್ತಿದ್ದೀನಿ ತಾನೆ? ರಿಯಾ, I promise you, ನಾನು ಈ ಎಲ್ಲ ವ್ಯಸನಗಳನ್ನು ಬಿಟ್ಬಿಡ್ತೀನಿ ರಿಯಾ. ರಿಯಾ, ನಾನು ನಿನಗೆ ಕಾಣಿಸ್ತಾ ಇದ್ದೀನಿ ತಾನೆ?
ಬರೀ ನರಕವಷ್ಟೇ ಅಲ್ಲ, ಇದ್ರ ಬಳಿಕ ನೀನು ನಾಯಿ ಮತ್ತು ಕತ್ತೆಯ ಜನ್ಮವನ್ನು ಪಡಿತೀಯ ಮೂರ್ಖ.
ಪ್ಲೀಸ್ ಭಗವಂತ, ನನ್ನಿಂದ ತುಂಬಾ ದೊಡ್ಡ ತಪ್ಪಾಗಿದೆ. ಪ್ಲೀಸ್ ಭಗವಂತ, ನನಗೊಂದು ಅವಕಾಶ ಕೊಟ್ಬಿಡು ಭಗವಂತ. ನಾನು ನನ್ನ ಕರ್ಮ ಸುಧಾರಿಸ್ಕೊಂಡು ಭಕ್ತಿ ಮಾಡಲು ಬಯಸ್ತೇನೆ. ಇನ್ನೊಂದು ಸ್ವಲ್ಪ ದಿನ ಬದುಕಿಸ್ಬಿಡು, ನಿನ್ನನ್ನು ಭಕ್ತಿ ಮಾಡ್ಕೊಂಡಿರ್ತೀನಿ. ಪ್ಲೀಸ್ ಭಗವಂತ, ಪ್ಲೀಸ್ ಭಗವಂತ, ಪ್ಲೀಸ್ ಪ್ಲೀಸ್ ಭಗವಂತ, ಪ್ಲೀಸ್ ಭಗವಂತ, ಪ್ಲೀಸ್ ಭಗವಂತ, ಪ್ಲೀಸ್ ಭಗವಂತ.
ಆ, ಏನಾಯ್ತು?
ಮಲ್ಕು ಮಲ್ಕು, ಏನಿಲ್ಲ, ಮಲ್ಕು ಮಲ್ಕು.
ಹಾ ಸರಿ.
ರಾಹುಲ್, ರಾಹುಲ್, ಏನಾಯ್ತು? ಯಾಕೆ ಅಳ್ತಾ ಇದೀಯ ನೀನು? ಹೇಳು ನನಗೆ, ಏನಾಯ್ತು?
ನಾನು ಭಕ್ತಿ ಮಾಡ್ತೀನಿ ರಿಯಾ, ಪ್ಲೀಸ್. ನಾನು ಭಕ್ತಿ ಮಾಡ್ತೀನಿ ರಿಯಾ, ಪ್ಲೀಸ್. ನನಗೆ ಸಂತ ರಾಮ್ಪಾಲ್ ಮಹಾರಾಜ್ ಅವರಿಂದ ನಾಮ್ ದೀಕ್ಷೆ ಕೊಡಿಸು Please please.
ಈಗ್ಲಾ ರಾಹುಲ್? ಆದ್ರೆ ನಾಮ್ ದೀಕ್ಷಾ ಕೇಂದ್ರ ಇಲ್ಲಿಂದ 30 ಕಿಲೋಮೀಟರ್ ದೂರ ಇದೆ.
ಇಲ್ಲ ರಿಯಾ, ಈಗಲೇ ನಡಿ ರಿಯಾ ಪ್ಲೀಸ್. ಇಲ್ಲ ಸಾವು ಯಾವಾಗಲೂ ಬರ್ಬೋದು, ಪ್ಲೀಸ್ ಈಗಲೇ ನಡಿ ರಿಯಾ ಪ್ಲೀಸ್.
ಸರಿ ಸರಿ ಆಯ್ತು, ಈಗ್ಲೇ ಹೋಗೋಣ ಬನ್ನಿ.
मेरे गुरुदेव भगवान भगवान दियो काट काल की फांसी। मेरे गुरुदेव भगवान भगवान दियो काट काल की फांसी। सत साहेब।
ಯಾವ ವ್ಯಕ್ತಿ ಈ ವಿಡಿಯೋವನ್ನು ನೋಡಿ ಎಚ್ಚೆತ್ತುಕೊಳ್ಳುವುದಿಲ್ಲವೋ ತಿಳಿದುಕೊಳ್ಳಿ, ಅವನು ಮನುಷ್ಯನಲ್ಲ, ಕಲ್ಲು. ರಿಯಾ ತುಂಬಾ ಭಕ್ತಿಭಾವದಿಂದ ಸತ್ಸಂಗಕ್ಕೆ ಹೋಗುತ್ತಾಳೆ ಮತ್ತು ಕೆಟ್ಟ ಕೆಲಸಗಳಿಂದ ಬಹಳ ದೂರವಿದ್ದಾಳೆ. ಮತ್ತು ಇನ್ನೊಂದೆಡೆ ರಾಹುಲ್ ನಶೆ ಮಾಡ್ತಾನೆ, ಬೇರೆ ಬೇರೆ ಕೆಟ್ಟ ಕೆಲಸಗಳನ್ನು ಮಾಡ್ತಾನೆ. ಹಾಗಿದ್ದರೂ ಕೂಡ ರಾಹುಲ್ನ ಯೋಚನೆಯ ಪ್ರಕಾರ ರಿಯಾ ತಪ್ಪು ಮಾಡುತ್ತಿದ್ದಾಳೆ ಮತ್ತು ಸತ್ಸಂಗ ಕೆಟ್ಟ ಜನರ ಒಂದು ಸಮೂಹ. ಈ ಸತ್ಯವನ್ನು ಮುಚ್ಚಿಡಲಾಗುವುದಿಲ್ಲ. ಎಷ್ಟೋ ಬಾಬಾಗಳು ಭಕ್ತಿಯನ್ನು ತಮಾಷೆಗೆ ಈಡು ಮಾಡಿದ್ದಾರೆ.
ಮತ್ತು ಈ ಕ್ಷೇತ್ರವನ್ನು ಅಂಧವಿಶ್ವಾಸ ಮತ್ತು ಪಾಖಂಡವಾದದ ಬೆಂಕಿಯಲ್ಲಿ ತಳ್ಳಿದ್ದಾರೆ. ಮತ್ತು ಇನ್ನೊಂದು ಅಂಶ ಏನೆಂದರೆ, ಪೃಥ್ವಿ ಮೇಲೆ ಒಂದು ವೇಳೆ ಸತ್ಯತೆ ನಾಶವಾದರೆ ಆಗ ಪೃಥ್ವಿಯ ವಿನಾಶವಾಗುವುದು ಮತ್ತು ಸತ್ಯತೆ ಮತ್ತು ಸತ್ಯ ಕೇವಲ ಸಂತ ರಾಮ್ಪಾಲ್ ಅವರ ಬಳಿ ಮಾತ್ರ ಇದೆ. ಸಂತ ರಾಮ್ಪಾಲರೇ ವಿಶ್ವದ ಏಕಮಾತ್ರ ಪೂರ್ಣಗುರು. ಇವರಿಗೆ ನಾಮದೀಕ್ಷೆ ನೀಡುವ ಹಾಗೂ ಜೀವಾತ್ಮಗಳನ್ನು ಪಾರು ಮಾಡುವ ಅಧಿಕಾರವಿದೆ. ಯಾವಾಗ ರಾಹುಲ್ ಸತ್ತ ನಂತರ ಯಮಧರ್ಮನ ಮುಂದೆ ಹಾಜರಾಗುತ್ತಾನೋ ಆಗ ತನ್ನನ್ನು ನರಕದಲ್ಲಿ ಹಾಕಬೇಡ ಎಂದು ಕೇಳಿಕೊಳ್ಳುತ್ತಾನೆ. ನನಗೆ ತಿಳಿಯಲಿಲ್ಲ ಭಕ್ತಿ ಮಾಡುವುದು ಎಷ್ಟು ಅವಶ್ಯಕ ಎಂದು. ಸ್ನೇಹಿತರೇ, ಒಂದು ವೇಳೆ ಭಕ್ತಿ ಮಾಡದಿದ್ದರೆ ನಮ್ಮೊಂದಿಗೂ ಸಹ ಹೀಗೆಯೇ ಆಗುವುದು, ರಾಹುಲ್ಗೆ ಆದ ಹಾಗೆಯೇ. ನರಕ ಮತ್ತು 84 ಲಕ್ಷ ಯೋನಿಗಳು ತಯಾರಾಗಿರುತ್ತವೆ. ಇಂದು ನಾವು ನಶೆಯಲ್ಲಿದ್ದೇವೆ ಮತ್ತು ಯಾರಾದರೂ ನಮ್ಮನ್ನು ತಿಳಿ ಹೇಳಲು ಪ್ರಯತ್ನ ಮಾಡಿದರೆ ಮುಂದಿನದನ್ನು ಯಾರು ನೋಡಿದ್ದಾರೆ ಎಂದು ನಾವು ಅದನ್ನು ನಿರ್ಲಕ್ಷಿಸುತ್ತೇವೆ. ಯಾರು ಸಂತ ರಾಮ್ಪಾಲರ ಬಗ್ಗೆ ತಿಳಿದಿರುವುದಿಲ್ಲವೋ ಅದು ಅವರ ಜೀವನದ ದೊಡ್ಡ ತಪ್ಪಾಗುತ್ತದೆ. ಹೇಗೆ ರಾಹುಲ್ ಸತ್ಸಂಗಕ್ಕೆ ಹೋಗುವವರನ್ನು ಹುಚ್ಚರೆಂದು ತಿಳಿದಿದ್ದನೋ ಮತ್ತೆ ತನ್ನನ್ನು ತಾನು ಬುದ್ಧಿವಂತನೆಂದು. ಆದರೆ ನೀವೇ ನೋಡಿದಿರಿ ರಾಹುಲ್ನ ಪರಿಸ್ಥಿತಿ ಏನಾಯಿತೆಂದು. ಸ್ನೇಹಿತರೆ, ಇಡೀ ವಿಶ್ವಕ್ಕೆ ನಮ್ಮ ನಿವೇದನೆ, ಸಂತ ರಾಮ್ಪಾಲರು ಸಾಮಾನ್ಯ ವ್ಯಕ್ತಿಯಲ್ಲ. ಅವರನ್ನು ತಿಳಿಯಿರಿ, ಅವರನ್ನು ಅರ್ಥ ಮಾಡಿಕೊಳ್ಳಿ, ಅವರಿಂದ ಮೋಕ್ಷ ಮಂತ್ರವನ್ನು ಪಡೆದು ನಿಮ್ಮ ಜೀವನದ ಕಲ್ಯಾಣ ಮಾಡಿಕೊಳ್ಳಿ. ಧನ್ಯವಾದ.